ನೀವಿಲ್ಲಿ ನೋಡ್ತಾ ಇರುವಂತಹದ್ದು ಉಪ್ಪಿನಕಾಯಿಗೆ ಬಳಸುವಂತಹ ನಿಂಬೆ. ಸುಮಾರು ಈ ಗಿಡದಲ್ಲಿ ಒಂದು ಹದಿನೈದು ಕೆ ಜಿಗೂ ಹೆಚ್ಚು ಕಾಯಿ ಇದೆ ನೋಡಿ, ಎಲ್ಲ ಹಣ್ಣಾಗಿದೆ. ಹಾರ್ವೆಸ್ಟಿಂಗ್ ಮಾಡಬೇಕು ಇವಾಗ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಇದೇ ನಿಂಬೆಗೆ ಏರ್ಲೈನ್ ಗ್ರಾಫ್ಟಿಂಗ್ ಮಾಡಿ ಸಕ್ಸಸ್ ಆಗಿರುವಂತಹದ್ದನ್ನು. ಏಪ್ರಿಲ್ ಹದಿಮೂರರಂದು ಅದಕ್ಕೆ ಏರ್ಲೈನ್ ಗ್ರಾಫ್ಟಿಂಗ್ ಮಾಡಿದ್ದೆ. ನಲವತ್ತೈದು ದಿನಗಳ ನಂತರ ಸಕ್ಸಸ್ ಆಗಿತ್ತು ಅದು. ಅದನ್ನು ಕಸಿ ಕಟ್ಟಿರೋ ಭಾಗವನ್ನು ಗಿಡದಿಂದ ಬೇರ್ಪಡಿಸಿ ಅದನ್ನು ಪಾಲಿಥಿನ್ ಕವರ್ಗಾಗಿ ಬೆಳೆಸ್ತಾ ಇದ್ದೀನಿ. ನೋಡಿ ಕಾಯಿ ಎಷ್ಟಿದೆ. ಒಂದೊಂದು ಮೊಟ್ಟೆಯಲ್ಲೂ ಕೂಡ ಒಂದು ರೆಕ್ಕೆಯಲ್ಲಿ ಹೆಚ್ಚು ಕಡಿಮೆ ಎರಡರಿಂದ ಮೂರು ಕೆ ಜಿಯಷ್ಟು ಕಾಯಿ ಇದೆ. ಈ ಗಿಡದಲ್ಲಿ ಇಷ್ಟೊಂದು ಫಸಲು ಬರೋದಕ್ಕೆ ಕಾರಣನೂ ಕೂಡ ಇಲ್ಲಿ ಇರುವಂತಹ ಜೇನು. ಗಿಡ ಹೂ ಬಂದಂತಹ ಸಂದರ್ಭದಲ್ಲಿ ಪಾಲಿನೇಷನ್ ಕರೆಕ್ಟಾಗಾಯಿತು ಅಂದರೆ ಒಳ್ಳೆ ಫಸಲು ನಿಂತ್ಕೊಳ್ತದೆ ಅನ್ನೋದಕ್ಕೆ ಈ ಗಿಡವೇ ಸಾಕ್ಷಿ ಆಗ್ತದೆ. ಪ್ರಕೃತಿಯಲ್ಲಿ ಮನುಷ್ಯನ ಹಸ್ತಕ್ಷೇಪ ಇಲ್ಲ ಅಂದರೆ ಯಾವುದೇ ಜೀವಿಯಾದರೂ ಕೂಡ ಬಹಳ ಸ್ವಚ್ಛಂದವಾಗಿ ಸ್ವೇಚ್ಛಾಚಾರವಾಗಿ ಬದುಕ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ತುಂಬ ದಿನಗಳಿಂದಲೂ ಕೂಡ ಈ ಜೇನು ಇಲ್ಲೇ ಇದೆ. ನಾವು ಪದೇ ಪದೇ ಗಿಡದ ಹತ್ರ ಬಂದು ಅದನ್ನು ನೋಡುವಂತಹದ್ದು ಅಥವಾ ಅದಕ್ಕೆ ಯಾವುದೇ ರೀತಿ ತೊಂದರೆಯನ್ನು ಕೊಡದ ಕಾರಣದಿಂದ ಅದು ಎಲ್ಲೂ ಕೂಡ ಹೋಗಿಲ್ಲ. ಮತ್ತು ಪ್ರಕೃತಿಯಲ್ಲಿ ಒಂದನ್ನು ಅವಲಂಬಿಸಿ ಮತ್ತೊಂದು ಇರ್ತದೆ ಅನ್ನೋದಕ್ಕೆ ಕಾರಣ ನೋಡಿ, ನಾವು ಬುಡದ ಹತ್ರ ಕಳೆನೂ ಕೂಡ ತೆಗೆದಿಲ್ಲ. ಯಾಕೆಂದರೆ ಈ ಕಳೆಯನ್ನು ಅವಲಂಬಿಸಿ ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಎಷ್ಟೋ ಜೀವಿಗಳು ಅಲ್ಲಿ ಬದುಕನ್ನು ಕಟ್ಕೊಂಡಿರ್ತವೆ. ಹಾಗಾಗಿ ಅದನ್ನು ಕೂಡ ನಾವು ಮುಟ್ಟಬಾರ್ದು. ನಮಗೆ ಬೇಕಾಗಿರೋದೇನು, ಇದರಿಂದ ಬಂದಿರುವಂತಹ ಒಂದಷ್ಟು ನಿಂಬೆ ಬೇಕಾದಷ್ಟು ಕುಯ್ಕೊಳ್ಳೋದು, ಉಳಿದಂತಹದ್ದನ್ನು ಅಲ್ಲೇ ಬಿಟ್ಟರೆ ಅದು ಮತ್ತೆ ಭೂಮಿಗೆ ಹೋಗ್ತದೆ. ಮತ್ತೊಂದು ರೂಪದಲ್ಲಿ ಈ ಗಿಡಕ್ಕೆ ಅದು ಸಪ್ಲೈ ಆಗಿ ಮತ್ತೆ ನಮಗೆ ಹೆಚ್ಚಿನ ಫಸಲು ಕೂಡ ಸಿಗ್ತದೆ.